ಕಾರವಾರದ ಶಿರೂರು ಬಳಿಯ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರನೇ ಹಂತದ ಕಾರ್ಯಾಚರಣೆ ವೇಳೆ ಸಿಕ್ತು ಒಂದು ಮೂಳೆ. ಶೋಧ ಕಾರ್ಯದ ಸಂದರ್ಭದಲ್ಲಿ ಒಂದು ಮೂಳೆ ಪತ್ತೆಯಾಗಿದೆ. ಮೂವರ ಪೈಕಿ ಯಾರ ಮೂಳೆ ಎಂದು ಪತ್ತೆಗೆ ಈಗ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಅಂದ್ರೆ ಯಾರ ಮೂಳೆ ಅಂತ ಪತ್ತೆ ಹಚ್ಚಲು ಈಗ DNA ಟೆಸ್ಟ್ಗೂ ಕೂಡ ಒಳಪಡಿಸಲಾಗಿದೆ. DNA ಟೆಸ್ಟ್ಗೆ ಕಳುಹಿಸಿರುವ ಪೊಲೀಸ್ ಇಲಾಖೆ ಮೂವರ ಪೈಕಿ ಯಾರ ಮೂಳೆ ಇದು ಅಂತ ಗುರುತು ಪತ್ತೆಯಾಗುವುದಕ್ಕೆ ಈಗ DNA ಟೆಸ್ಟ್ಗೆ ರವಾನೆ ಕೂಡ ಮಾಡಲಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಎಸ್, ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ, ಕಾರವಾರದ ಶಿರೂರು ಬಳಿಯ ಗುಡ್ಡ ಕುಸಿತ ಪ್ರಕರಣ ಇದು. ಈ ಒಂದು ಗುಡ್ಡ ಕುಸಿತ ಪ್ರಕರಣದಲ್ಲಿ 11 ಮಂದಿ ಮೃತಪಟ್ಟಿರ್ತಾರೆ. ಅಂದ್ರೆ 11 ಮಂದಿ ಕೂಡ ನಾಪತ್ತೆಯಾಗಿರ್ತಾರೆ. ಅದರಲ್ಲಿ 7ರಿಂದ 8 ಮಂದಿಯ ಮೃತದೇಹ ಪತ್ತೆಯಾಗಿರುತ್ತೆ. ಉಳಿದ ಮೂವರ ಮೃತದೇಹಗಳು ಪತ್ತೆಯಾಗಿರೋದಿಲ್ಲ. ಈಗ ಅಂದಿನಿಂದ ಇಂದಿನವರೆಗೂ ಶೋಧ ಕಾರ್ಯಾಚರಣೆ ನಡೀತಾನೆ ಇತ್ತು. ಈ ಒಂದು ಶೋಧ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಒಂದು ಮೂಳೆ ಈಗ ಪತ್ತೆಯಾಗಿರುವಂಥದ್ದು. ಇದು ನಾಪತ್ತೆಯಾಗಿರುವವರ ಮೂವರಲ್ಲಿ ಒಬ್ಬರದ್ದ ಅಥವಾ ಬೇರೆಯವರದ್ದ ಅಥವಾ ಯಾವುದಾದ್ರೂ ಪ್ರಾಣಿಯದ್ದ ಅನ್ನೋದ್ರ ಕುರಿತಾಗಿ ಈಗ ಸಾಕಷ್ಟು ಪ್ರಶ್ನೆಗಳು ಕೂಡ ಮೂಡಿ ಬಂದಿರುವಂಥದ್ದು. ಹೀಗಾಗಿ ಪೊಲೀಸ್ ಇಲಾಖೆ ಈ ಒಂದು ಮೂಳೆಯನ್ನ DNA ಟೆಸ್ಟ್ಗೆ ಒಳಪಡಿಸಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಇರುವಂಥದ್ದು.
ಹೇಳ್ತೀನಿ, ಗಾಡಿ ಎಲ್ಲ ಬಂದಿದ್ಮೇಲೆ ಚಾನೆಲ್ ಅವ್ರು ಬರ್ತಾರಲ್ಲ, ಎರಡು ಮಾತು ಮಾತಾಡ್ಬೇಕು. ಈ ಋಣ ಋಣ ಅಂತ.
ರೋಪನ್ನು ಇಟ್ಕೊಂಡಿದೆ. ಆ ಒಂದು ರೋಪನ್ನು ಮಾಡಿದ್ರೆ ನಿಮಗೆ ಕಟ್ಟಿರುವಂಥ ಒಂದು ರೋಪ್ ಇತ್ತು. ಒಳಗಡೆ ಇದ್ದಾರೆ ಅವರು ಅಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ ಡಿಜಿಟಲ್ ನಂಬರ್ 836, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ 56, ಮೆಟ್ರೋ caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.